Friends, welcome back to my channel. So ಇವತ್ತು ಸಿಂಪಲ್ ಆಗಿ ಒಂದು ಬಾರ್ಡರ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ. ನಾನು ಯೂಸ್ ಮಾಡ್ತಾ ಇರೋ ದಾರ ಬಂದು ಕಮಲ್ ಕಡಾಯಿ ದಾರ, ಆರೆಳೆ ದಾರ ಅಲ್ಲ. ಸೊ ಎರಡು ಸತಿ ಲಾಕ್ ಮಾಡಿಕೊಂಡೆ. ಎರಡು ಸತಿ ಲಾಕ್ ಮಾಡ್ಕೊಂಡ್ಮೇಲೆ ಸ್ಟ್ರೈಟಾಗಿ ದಾರ ಮೇಲೆ ತೆಗೆದು ಈ ಥರ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಾಣಿಸ್ತಿದೆ ಅಲ್ಲ, ಇದೊಂದು ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಆದಮೇಲೆ ನೀಡಲ್ ಮೇಲೆ ಎರಡು ಸತಿ ದಾರ ಸುತ್ತಕೊಂಡು ಕ್ರಾಸ್ ಆಗಿ ಇಟ್ಕೊಂಡು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೊಳ್ಳೋಣ. ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು. ಸೊ ತ್ರಿಬಲ್ ಕ್ರೋಶ ಕಂಬ ರೆಡಿ ಆಯಿತು. ಈಗ ಇಲ್ಲಿ ತಿರ್ಗಾ ದಾರನ ಮೇಲೆ ತಗೊಂಡು two M M round bead ತಗೋತಾ ಇದ್ದೀನಿ. ಇದು ಮೂರನ್ನು ಇನ್ಸರ್ಟ್ ಮಾಡಿಕೊಂಡೆ. ನಿಧಾನಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಮೂರು ಬೀಡ್ ಇನ್ಸರ್ಟ್ ಆದಮೇಲೆ ಈ ಗ್ಯಾಪ್ ಏನಿದೆ ಆ ಗ್ಯಾಪಿಗೆ ಹಾಕಿ ನೋಡಿದ್ರಲ್ಲ, ಬೀಡ್ಸ್ ಲಾಕ್ ಆಯಿತು. ಇಲ್ಲಿ ಹಾಫ್ ಡಬಲ್ ಕ್ರೋಶ ಮಾಡ್ಕೋಬೇಕು. ಅದು ಹೇಗೆ ಮಾಡೋದು ಅಂದರೆ, ನೀಡಲ್ ಮೇಲೆ ಒಂದ್ಸತಿ ದಾರ ತಗೊಂಡು ಗ್ಯಾಪಲ್ಲಿ ಹಾಕಿ, ಈಗ ನಮಗೆ ನೀಡಲ್ ಮೇಲೆ ಮೂರು ದಾರ ಇರುತ್ತೆ. ಮೂರು ದಾರದಿಂದನೂ ಒಂದೇ ಸತಿ ದಾರನ ತೆಗೆಯೋದನ್ನ ಹಾಫ್ ಡಬಲ್ ಕ್ರೋಶ ಅಂತ ಕರೀತಾರೆ. ಸೊ ನೋಡಿ, ಇದು ಹಾಫ್ ಡಬಲ್ ಕ್ರೋಶ. ತಿರ್ಗಾ ನೀಡಲ್ ಮೇಲೆ ಒಂದ್ಸತಿ ದಾರ ತಗೊಂಡು ಗ್ಯಾಪಲ್ಲಿ ಹಾಕಿ ಮೇಲೆ ತೆಗೆದ್ರೆ ಮೂರು ದಾರ ಇರುತ್ತೆ. ಮೂರು ದಾರದಿಂದನೂ ಒಂದೇ ಸತಿ ದಾರನ ತೆಗೆಯೋದನ್ನ ಹಾಫ್ ಡಬಲ್ ಕ್ರೋಶ ಅಂತ ಕರೀತಾರೆ. ಎರಡನೇ ಹಾಫ್ ಕ್ರೋಶ ಆಯಿತು. ಈಗ ಮೂರನೇ ಹಾಫ್ ಡಬಲ್ ಕ್ರೋಶ, ನಾಲ್ಕನೇ ಹಾಫ್ ಡಬಲ್ ಕ್ರೋಶ, ಐದನೇ ಹಾಫ್ ಡಬಲ್ ಕ್ರೋಶ, ಆರನೇ ಹಾಫ್ ಡಬಲ್ ಕ್ರೋಶ ಕಂಬ. ಸೊ ಆರು ಹಾಫ್ ಡಬಲ್ ಕ್ರೋಶ ಆಯಿತು. ನಮ್ಮ ಡಿಸೈನ್ ಈ ಥರ ಕಾಣುತ್ತೆ. ಇದು ಡೈರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಇದು ನಮ್ಮ ಡಿಸೈನ್ ತುಂಬ ಯೂನಿಕ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಟ್ರೈ ಮಾಡಿ. ತಿರ್ಗಾ ದಾರನ ಮೇಲೆ ತಗೊತಾ ಇದ್ದೀನಿ. ಸಿಲಿಂಡರ್ ಶೇಪ್ ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಲಾಕ್ ಮಾಡ್ಕೊತೀನಿ.
ಸೊ ಬೀಡ್ ಇನ್ಸರ್ಟ್ ಮಾಡ್ಕೊಂಡು ಲಾಕ್ ಮಾಡಿಕೊಂಡೆ. ಈಗ ನೀಡಲ್ ಮೇಲೆ ಎರಡು ಸತಿ ದಾರನ ಸುತ್ತಕೊಂಡು ಕ್ರಾಸ್ ಆಗಿ ಇಟ್ಕೊಂಡು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತೀನಿ. ಎರಡರಲ್ಲಿ ಒಂದು ಸತಿ ತೆಗಿಬೇಕು ದಾರನ, ಇನ್ನೆರಡರಲ್ಲಿ ಒಂದು ಸತಿ ತೆಗಿಬೇಕು, ಕೊನೆ ಎರಡರಲ್ಲಿ ಒಂದು ಸತಿ ತೆಗಿಬೇಕು. ಈಗ ತಿರ್ಗಾ ದಾರನ ಮೇಲೆ ತಗೋತೀನಿ. ಸೊ ರೌಂಡ್ ಬೀಡ್ ಹಾಕೋತಾ ಇದ್ದೀನಿ. ಡೈರೆಕ್ಟಾಗಿ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳಿ. ಸೊ ಲಾಕ್ ಆಯಿತು. ಹಾಫ್ ಡಬಲ್ ಕ್ರೋಶ ಕಂಬ ಮಾಡ್ಕೊಳ್ಳೋಣ. ಮೂರೂ ದಾರದಿಂದ ಒಂದೇ ಸತಿ ತೆಗೆಯೋದು ಹಾಫ್ ಡಬಲ್ ಕ್ರೋಶ ಕಂಬ. ಸೊ ನೀಡಲ್ ಮೇಲೆ ದಾರನ ತಗೊಂಡು ತೆಗೆದು ಮೂರರಿಂದನೂ ಅಟ್ ಎ ಟೈಮ್ ತೆಗೆಯೋದು ಹಾಫ್ ಡಬಲ್ ಕ್ರೋಶ. ಎರಡು ಹಾಫ್ ಡಬಲ್ ಕ್ರೋಶ ಆಯಿತು. ಇದು ಮೂರನೇ ಹಾಫ್ ಡಬಲ್ ಕ್ರೋಶ. ಸೊ ನಾಲ್ಕನೇ ಹಾಫ್ ಡಬಲ್ ಕ್ರೋಶ, ಐದನೇ ಹಾಫ್ ಡಬಲ್ ಕ್ರೋಶ, ಆರನೇ ಹಾಫ್ ಡಬಲ್ ಕ್ರೋಶ. ಸೊ ಡೈರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ತುಂಬ ಸಿಂಪಲ್ಲು, ತುಂಬ ಈಸಿ, ಬಿಗಿನರ್ಸ್ ಕೂಡ ಹಾಕೋಬೋದು. ಸೊ ನಾನು ಸ್ವಲ್ಪ ದೂರ ಹಾಕಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ.
ಏನೋ ತಿಂಡಿ ಅಂತ ಇಸ್ಕೊಂತು, ಆಮೇಲೆ ಏನೋ ಕಕ್ಕ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಹಂಗನ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಸ್ವಲ್ಪ ದೂರ ಹಾಕಿದ್ದೀನಿ. ಈಗ ಕೊನೆ ಆರ್ಚ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಬರುತ್ತೆ ನಮ್ಮ ಡಿಸೈನು. ಸೊ ಇಲ್ಲಿ ಸಿಲಿಂಡರ್ ಶೇಪ್ ಬೀಡ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಬೀಡ್ ಲಾಕ್ ಮಾಡ್ಕೋತಾ ಇದ್ದೀನಿ. ನೀಡಲ್ ಮೇಲೆ ಎರಡು ಸತಿ ದಾರ ತಗೊಂಡು ಸ್ಲ್ಯಾಟಿಂಗಲ್ಲಿ ಇಟ್ಕೊಂಡು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಹೇಗೆ ಮಾಡ್ಕೋಬೇಕು? ಎರಡರಿಂದ ಒಂದು ಸತಿ ದಾರ ತೆಗಿಬೇಕು. ಈಗ ಮೂರು ದಾರ ಇದೆ ನೀಡಲ್ ಮೇಲೆ, ಅದರಲ್ಲಿ ಎರಡು ದಾರದಿಂದ ಒಂದು ಸತಿ ತೆಗಿಬೇಕು. ಈಗ ಎರಡು ದಾರ ಇದೆ ನೀಡಲಲ್ಲಿ, ಇನ್ನೆರಡರಿಂದ ಒಂದು ಸತಿ ತೆಗೆದ್ರೆ ಇದು ತ್ರಿಬಲ್ ಕ್ರೋಶ. ಸೊ ಈಗ ಡೈರೆಕ್ಟಾಗಿ ದಾರನ ಮೇಲೆ ತಗೊಂಡು ಬೀಡ್ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ, ರೌಂಡ್ ಬೀಡು.
ಮೂರು ಬೀಡ್ ತಗೋಬೇಕು, two M M bead round. So bead ತೊಗೊಂಡೆ, ಡೈರೆಕ್ಟಾಗಿ ಇನ್ಸರ್ಟ್ ಮಾಡಿ ಈ ಗ್ಯಾಪ್ ಏನಿದೆ ಆ ಗ್ಯಾಪಲ್ಲಿ ಹೋಗಿ ಬೀಡ್ ಲಾಕ್ ಮಾಡ್ಕೋತೀನಿ. ಸೊ ಬೀಡ್ ಲಾಕ್ ಮಾಡ್ಕೊಂಡಿದ್ದೀನಿ. ಹಾಫ್ ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಹೇಗೆ ಮಾಡ್ಕೊಳ್ಳೋದು? ನೀಡಲ್ ಮೇಲೆ ಒಂದ್ಸತಿ ದಾರ ತಗೋಬೇಕು, ಗ್ಯಾಪಲ್ಲಿ ಹಾಕಿ ತೆಗೆದ್ರೆ ಮೂರು ದಾರ ಇರುತ್ತೆ. ಮೂರು ದಾರದಿಂದ ಒಂದೇ ಸತಿ ತೆಗೆದು ಹಾಫ್ ಡಬಲ್ ಕ್ರೋಶ ಕಂಬ. ಸೊ ನೀಡಲ್ ಮೇಲೆ ದಾರ ಹಾಕೋಬೇಕು, ಗ್ಯಾಪಲ್ಲಿ ಹಾಕ್ಕೊಂಡು ತೆಗೆದು ದಾರನ ಮೇಲೆ ತೆಗೆದ್ರೆ ಮೂರು ದಾರ ಇರುತ್ತೆ. ಮೂರು ದಾರದಿಂದ ಒಂದೇ ಸತಿ ದಾರ ತೆಗೆಯೋದು ಹಾಫ್ ಡಬಲ್ ಕ್ರೋಶ ಕಂಬ. ಸೊ ಎರಡು ಆಯಿತು, ಇದು ಮೂರನೇ ಹಾಫ್ ಡಬಲ್ ಕ್ರೋಶ, ನಾಲ್ಕನೇ ಹಾಫ್ ಡಬಲ್ ಕ್ರೋಶ, ಐದನೇ ಹಾಫ್ ಡಬಲ್ ಕ್ರೋಶ, ಆರನೇ ಹಾಫ್ ಡಬಲ್ ಕ್ರೋಶ. ಸೊ ಆರು ಹಾಫ್ ಡಬಲ್ ಕ್ರೋಶ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಪಕ್ಕದಲ್ಲೇ ಇನ್ನೂ ಒಂದ್ಸತಿ ಲಾಕ್ ಮಾಡ್ಕೊತೀನಿ. ನಮ್ಮ ಡಿಸೈನು ಪೂರ್ತಿಯಾಗಿದೆ. ಸೊ ಈಗ ದಾರನ ಮೇಲೆ ತೆಗೆದುಬಿಡ್ತೀನಿ. ಹೀಗೆ ದಾರನ ಮೇಲೆ ತೆಗೆದು ಕಟ್ ಮಾಡ್ಕೊಂಡ್ಬಿಡಿ. ಹೀಗೆ ಎಳೆದ್ರೆ ನಮ್ಮದು ಏನಿದೆ ಡಿಸೈನು ಲಾಕ್ ಆಗೋಯ್ತು. ಸೊ ಡಿಸೈನ್ ಹೇಗಿದೆ ನೋಡಿ, ತುಂಬ ಸಿಂಪಲ್ಲಾಗಿ ಬಿಗಿನರ್ಸ್ ಕೂಡ ಹಾಕ್ಕೊಳ್ಳುವಂಥ ಡಿಸೈನ್ ಇದು. ತುಂಬ ಚೆನ್ನಾಗಿ ಬರುತ್ತೆ ಸೀರೆಗೆ, ನೋಡ್ತಾ ಇದ್ದೀರಲ್ಲ. ಸೊ ನೀವು ಟ್ರೈ ಮಾಡ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಇದೇ ಥರ ಮೋರ್ ವಿಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಎಲ್ರಿಗಿನ್ನ ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು. Thank you all.